ಇಲ್ಲ ಬಿಡಿ ಸರ್, ಲಾಸ್ಟ್ ಹೊಡ್ಕೊಂಡ್ ಬರ್ತೀನಿ ಸುಮ್ಮನೆ.
ಹೋಗ ಹೋಗ, ಚೆನ್ನಾಗಿದೆ ಇದು ವಿಡಿಯೋ ಮಾಡೋಕ್ಕೆ.
ಸರ್ ಒಂದ್ ವಿಡಿಯೋ ಮಾಡಿ ಇಲ್ಲಿ, ನಾನು ಒಬ್ನೇ ನಡ್ಕೊಂಡು ಹೋಗ್ತೀನಿ.
ಹ್ಞೂ ಆಯಿತು. ನಮ್ಮ ಸಸ್ಯಶಾಸ್ತ್ರಜ್ಞರು ಹೋಗ್ತಾ ಇದ್ದಾರೆ ಅನುರಾಗ್ ಅವ್ರೀಗ ಮುಂದೆ. ಹೋಗ್ತಾ ಇರು ಹೋಗ್ತಾ ಇರು ಹೋಗ್ತಾ ಇರು ಹೋಗ್ತಾ ಇರು. ಬಬ್ಲಿ, ನಿನ್ನ ಸಾವಿನ ಸ್ಲೋನಾ? ನೋಡಿದ್ರಾ ಹಿಂಗಿದೆ, ಚೆನ್ನಾಗಿದೆ ಅಲ್ವಾ? ಸೂಪರ್. ಬಂತು ಬಂತು,
ಹಾ ಸರ್, ಇದು ಈ ಗಿಡದ್ದು ಉಪಯೋಗ ಎಲ್ಲ ಏನ್ ಜಾಸ್ತಿ ಗೊತ್ತಿಲ್ಲ.
ಸೂಪರ್ ಆಗಿದೆ. ಹ್ಞೂ ಹ್ಞೂ
ಈ ಕಾಫಿ ಫ್ಯಾಮಿಲಿ ಸೇರಿದ ಒಂದ್ ಗಿಡ ಇದು, ವೆಡ್ಲ್ಯಾಂಡಿಯಾ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಇದೇನು ಅಂದ್ರೆ ಈ ಅರಣ್ಯ ಇಲಾಖೆಯವರಿಗೆ ಇದು ತುಂಬಾ ಯೂಸ್ ಆಗುತ್ತೆ.
ಹೆಂಗೆ?
ಯಾವಾಗ ಅಂದ್ರೆ ಇದನ್ನ ನಾ ಮುರಿದು ತೋರ್ಸಲ್ಲ ನಿಮಗೆ, ಇದು ಹಿಂಗ್ ಮಾಡಿದ ತಕ್ಷಣ ಈಸಿಯಾಗಿ ಮುರಿಯುತ್ತೆ.
ಹ್ಞೂ ಓಕೆ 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 ಓಕೆ.
ಈ ಗಿಡ ಈಸಿಯಾಗಿ ಮುರಿಯೋದ್ರಿಂದಾಗಿ ಏನ್ ಉಪಯೋಗ ಅಂದ್ರೆ, ಈ ಬೆಂಕಿ ಹತ್ಕೊಳುತ್ತಲ್ಲ, ಅವಾಗ ಅದನ್ನ ಬಡಿಯಕ್ಕೆ ಈಸಿ ಅಂತ.
ಹ್ಞೂ ಹ್ಞೂ ಹಾಂ ಹಾಂ, Correct correct correct.
So ಅರಣ್ಯ ಇಲಾಖೆಯವ್ರಿಗೆ ಬಾರಿ ಫೇವ್ರೇಟ್ ಗಿಡ ಅದು.
ಹ್ಞೂ.
ಆತ್ರ ವೆಡ್ಲ್ಯಾಂಡಿಯಾ
ಓ, ಮಳೆ ಬರ್ತಿದೆ ಈಗ. ಇಷ್ಟೊತ್ತವರೆಗೂ ಮಿಸ್ಟ್ ಇತ್ತು, ಈಗ ಮಳೆ ಸ್ಟಾರ್ಟ್ ಆಗಿದೆ.
ಒರಿಜಿನಲ್ ಮಳೆ, ಬಟ್ ಜೋರ್ ಬರ್ತಿಲ್ಲ.
ಸೂಪರ್ ಮಳೆ ಬರ್ತಿದೆ.
ಬಟ್ ಎಲ್ಲ ವೆದರ್ ನೋಡ್ದಂಗ್ ಆಯ್ತು, ಬಿಸ್ಲನ್ ಬಿಟ್ಟು
ಹೌದು, ನೋಡಿ ನೋಡಿ, ಸಖತ್ತಾಗಿ ಮಳೆ ಬರ್ತಿದೆ.
ಬಿಸ್ಲನ್ ಸಿಗ್ಲಿಲ್ಲ.
ಬಾಯ್ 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 ಬಾಯ್.